ವೃಷಭ ರಾಶಿ. ವೃಷಭ ರಾಶಿಯವ್ರದ್ದು ಏನಪ್ಪ ಅಂತಂದರೆ, ಯಾರೋ ಮಾಡಿದ ತಪ್ಪಿಗೆ ನಿಮ್ಮನ್ನು ವಿಕ್ಟಿಮ್ ಮಾಡ್ಬೋದು. ಉದಾಹರಣೆಗೆ ಯಾರೋ ಯಾವುದೋ ಬ್ಯಾಗ್ ಕೊಟ್ಟಿರ್ತಾರೆ, ನೀವು ಅದನ್ನು ತೊಗೊಂಡೋಗಿ ತಲುಪಿಸು, ನೀವು ಅಯ್ಯೋ ಬ್ಯಾಗ್ ತಾನೆ ಅಂತ ಅಂದ್ಕೊಂಡಿರ್ತೀರ, ಆದರೆ ಅದರಲ್ಲಿ ಬೇರೆ ಏನೋ ಇದ್ದು ಅದು ನಿಮ್ಮ ಮೇಲೆ ಆರೋಪ ಬರುವಂಥದ್ದು. ಅಂದರೆ ಯಾರೋ ಮಾಡಿದ ತಪ್ಪಿಗೆ ಅಥವಾ ಯಾ ಅನಿರೀಕ್ಷಿತವಾಗಿ ನಡೆದಂಥ ಘಟನೆಗಳಿಗೆ ನಿಮ್ಮನ್ನು ಹೊಣೆ ಮಾಡುವಂಥದ್ದು ನಡೆಯಬಹುದು ಅಂತಿದೆ, ನಡೆಯಲೇಬೇಕು ಅಂತಿಲ್ಲ. ಸ್ವಲ್ಪ ಕೋರ್ಟು ಕಚೇರಿ ಆಮೇಲೆ ಅಗ್ರಿಮೆಂಟ್ಗಳು ಮಾಡ್ಕೊಂಡಿರ್ತೀರ, ಸರಿಯಾಗಿ ನಿರ್ವಹಿಸಿಲ್ಲ, ಚೆಕ್ ಬೌನ್ಸ್ ಆಗುವಂಥದ್ದು, ಫೈನಾನ್ಷಿಯಲಿ ಸ್ವಲ್ಪ ಏರುಪೇರು ಆಗುವಂಥದ್ದು ವೃಷಭ ರಾಶಿಯವ್ರಿಗೆ ಕಾಣ್ತಾ ಇದೆ. ರಿಲೇಷನ್ಶಿಪ್ಪಲ್ಲೂ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಆಗುವಂಥದ್ದಿದೆ, ಅದಕ್ಕೋಸ್ಕರ ಹುಷಾರಾಗಿರಿ. ಅಂದರೆ ರಿಲೇಷನ್ಶಿಪ್ಪಲ್ಲಿ ಏನಾಗುತ್ತೆ, ಸಣ್ಣ ಮಾತು ಬರುತ್ತೆ, ಅದೇ ಗಲಾಟೆಯಾಗಿ ಆಯಿತು ಡೈವರ್ಸ್ ಮಾಡಿಬಿಡೋಣ ಅಂತ ನಿಮ್ಗೆ ಅನಿಸ್ಬೋದು. ಅನ್ಸುತ್ತಪ್ಪಲ್ಲ, ಅದು ಸಹಜ. ಅಥವಾ ಮನೆ ಬಿಟ್ಟು ಹೋಗ್ಬಿಡ್ಬೇಕು ಅಥವಾ ಫ್ರೆಂಡ್ಶಿಪ್ ಬೇಡ ಅಂತ ಅನ್ನಿಸ್ಬೋದು. ಆ ಸಂದರ್ಭಕ್ಕೆ ರಿಯಾಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ. ಆಮೇಲೆ ಅದು ಏನಾಯಿತು, ಯಾಕೆ, ಏನು ಅಂತ ವಿಚಾರ ಮಾಡಿ. ಇಂಪಲ್ಸಿವ್ ಆಗಿ ರಿಯಾ ರಿಯಾಕ್ಷನ್ ತೊಗೊಳ್ಳೋದು ಅಥವಾ ಇಂಪಲ್ಸಿವ್ ಡಿಸಿಷನ್ ತೊಗೊಳ್ಳೋದು ಆದಷ್ಟು ಮಾಡಬೇಡಿ. ಯಾಕೆ ಅಂದರೆ ಜೀವನ ತುಂಬ ಅಮೂಲ್ಯವಾದದ್ದು. ಪ್ರೀತಿ, ವಿಶ್ವಾಸ, ಸ್ನೇಹ ಕಳ್ಕೊಳ್ಳೋದು ಭಾಳ ಸುಲಭ, ಆದರೆ ಗಳಿಸ್ಬೇಕು. ಜೀವನದಲ್ಲಿ ಯಶಸ್ಸು, ಕೀರ್ತಿ, ಲಾಭ ಬರುತ್ತೆ ಹೋಗುತ್ತೆ, ಹಣ, ಅಧಿಕಾರ, ಯೌವನ ಇರೋ ತನಕ. ಆದರೆ ಆದಷ್ಟು ಪ್ರೀತಿ ವಿಶ್ವಾಸವನ್ನು ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ಗಳಿಸೋದು ದೊಡ್ಡ ಸಾಧನೆ ಅಂತ ಆದರೂ ಕೂಡ ಅದನ್ನು ಉಳಿಸ್ಕೊಳ್ಳೋದು ಭಾಳ ದೊಡ್ಡದು. ಅದಕ್ಕೋಸ್ಕರ ವೃಷಭ ರಾಶಿಯವರು ಸಾಧ್ಯವಾದರೆ ಕೇತು ಶಾಂತಿಯನ್ನು ಮಾಡಿಸ್ಕೊಳ್ಳಿ. ನಿಮ್ಮ ನಿಮ್ಮ ಅನುಕೂಲಕ್ಕೆ ಅನುಗುಣವಾಗಿ ಜಪ ಮಾಡಬೇಕು. ಜಪ ಆದಮೇಲೆ ಹೋಮ ಹವನಗಳಾಗಬೇಕು, ದಾನಗಳಾಗಬೇಕು. ಇದು ಶಾಂತಿಯ ಪ್ರತಿ ಪ್ರಕ್ರಿಯೆ. ಅಥವಾ ಕೇತುಗೆ ಸಂಬಂಧಪಟ್ಟಂಥದ್ದು ದಾನ ಧರ್ಮಗಳು ಮಾಡ್ಬೋದು. ಅಥವಾ ನೀವು ವೃಕ್ಷಗಳನ್ನು ದಾನ ಮಾಡೋದ್ರಿಂದನೂ ಕೂಡ ಅನುಕೂಲ ಆಗುತ್ತೆ. ನೋಡಿ ಯಾವ್ಯಾವ ವೃಕ್ಷ, ಉದಾಹರಣೆಗೆ ಕೆಲವರಿಗೆ ತೆಂಗಿನ ಮರವನ್ನು ದಾನ ಮಾಡೋದು, ಕೆಲವರು ತುಳಸಿ ಗಿಡ ದಾನ ಮಾಡೋದು ಭಾಳ ಒಳ್ಳೆಯದಾಗುತ್ತೆ. ಸೊ ನೀವು ವೃಷಭ ರಾಶಿಯವರು ಸಾಧ್ಯವಾದರೆ ತುಳಸಿ ಗಿಡಗಳನ್ನು ಯಾವ್ದಾದ್ರು ಪುಣ್ಯಕ್ಷೇತ್ರಕ್ಕೆ ಅಥವಾ ಪುಣ್ಯ ಕರವಾದಂತಹ ಆ ವಿಚಾರಗಳಿಗೆ ಇರುವಂಥದ್ದನ್ನು ಮನಸ್ಸಲ್ಲಿಟ್ಕೊಂಡು ಸಾವು ಸಾಧ್ಯವಾದರೆ ದಾನ ಧರ್ಮಗಳನ್ನು ಮಾಡಿ ನಿಮ್ಮ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳಿ. ಕಾಂಚನಂ ಕಾರ್ಯನಾಶನಂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.